Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಹಾಗೆ ರ್ಯಾಂಡಮ್ ಆಗಿ daily vlog ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಹೇಗೆ ನೋಡೋಣ ಬನ್ನಿ. ಈ ವ್ಲಾಗ್ ಸ್ವಲ್ಪನಾದರೆ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀವಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಎಲ್ಲರೂ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಂತೂ ವೆದರ್ ನೋಡ್ತಾ ಇರ್ಬೋದು, ಸಖತ್ ಕೂಲ್ ಮಳೆ. 2 ಡೇಸಿಂದ ಅಂತೂ ಮಳೆ ಸಿಕ್ಕಾಪಟ್ಟೆ ಬೀಳ್ತಾನೆ ಇದೆ. ಇವತ್ತು ನೈಟ್ ಫುಲ್ಲು ಮಳೆ ಬಂದಿದೆ ನಮ್ಮ ಸೈಡಂತೂ. ಎಲ್ಲ ಕಡೆನೂ ಅದೇ ಥರ ಆಗಿದೆ. ಸಿಟಿ ಕಡೆ ಅಂತೂ ಹೇಳೋಂಗೆ ಇಲ್ಲ, ಮಳೆ ಬಂದು ಫುಲ್ಲು ಎಲ್ಲ ತುಂಬೋಗಿದೆ. ನಮ್ಮ ಕಡೆ ಪರವಾಗಿಲ್ಲ, ನಮ್ಮದು ಸ್ವಲ್ಪ ಅಪ್ ಇದೆ, ಅಂದರೆ ನಾವು ಮೇಲಿದ್ದೀವಲ್ವ, ಅದರಿಂದ ಡೌನಿಗೆಲ್ಲ ಹೊರ್ಟೋಗುತ್ತೆ ನೀರು. ನಮ್ಮ ಕಡೆ ಎಲ್ಲೂ ನೀರು ನಿಲ್ಲಲ್ಲ. ಪಕ್ಕದಲ್ಲೇ ಮೋರಿ ಇದೆ, ಪಕ್ಕದಲ್ಲಿ ಕೆರೆ ಇದೆ. ಅದರಿಂದ ಮೋರಿಗೆ ಹೋಗೋದ್ರಿಂದ ಕೆರೆಗೆ ಡೈರೆಕ್ಟಾಗಿ ಹೋಗೋದ್ರಿಂದ ಇಲ್ಲಿ ನಮಗೆಲ್ಲೂ ನೀರು ತುಂಬಲ್ಲ, ನಮಗೆ ಏನು ತೊಂದರೆ ಇಲ್ಲ. ಹಾಂ, ಇವತ್ತು ಟಿಫನಿಗೆ ಬಂದು ಏನು ಮಾಡಿದ್ದೀನಿ ತೋರಿಸ್ತೀನಿ ಬನ್ನಿ. ಸಖತ್ ಟೇಸ್ಟಿಯಾಗಿ ಈ ಚಳಿಗಂತೂ ಒಳ್ಳೆ ರೆಸಿಪಿ ಮಾಡಿದ್ದೆ, ಚೆನ್ನಾಗಿತ್ತು ತಿನ್ನೋದಕ್ಕೂ ಕೂಡ. ಏನು ಮಾಡಿದ್ದೆ ಅಂತೇಳಿ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಏನು ಮಾಡಿದ್ದೀನಿ ಅಂದರೆ ರವೆ ರೊಟ್ಟಿ ಮಾಡಿದ್ದೆ. ರವೆ ರೊಟ್ಟಿಗೆ ಇದಕ್ಕೇ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಹಾಗೆ ಕೊತ್ತಂಬರಿ ಎಲ್ಲ ಹಾಕಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಹಾಲೆ ನಾನು ಟಿಫನ್ ಮಾಡಿಕೊಂಡೆ. ಇವಾಗ ಇನ್ನು ಉಳಿದಿರೋ ರೊಟ್ಟಿನ ಎತ್ತಿಡಬೇಕು. ಅದಕ್ಕೆ ಕಾಂಬಿನೇಷನ್ ಆಗಿ ಬೆಸ್ಟು ಅಂದರೆ ಉಪ್ಸಾರು ಖಾರ ಅಂತೂ ತುಂಬ ಚೆನ್ನಾಗಿರುತ್ತೆ. ಚಳಿಗೆ ಒಳ್ಳೆ ಚೆನ್ನಾಗಿ ಬೆಚ್ಚಗಾಗುತ್ತೆ. ಬಟ್ ಉಪ್ಸಾರು ಖಾರದ ಜೊತೆಗೆ ಚಟ್ನಿನ ಮಾಡಿದ್ದೆ, ಸ್ವಲ್ಪನೇ ಮಾಡಿದ್ದೆ ಚಟ್ನಿನ. ಸುಮ್ಮನೆ ಯಾಕೆ ಅಲ್ವಾ, ಉಪ್ಸಾರು ಖಾರ ತಿಂತಾರೆ, ಚಟ್ನಿ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಚಟ್ನಿ, ಸ್ವಲ್ಪ ಖಾರದ ಜೊತೆಗೆ ಸ್ವಲ್ಪ ಚಟ್ನಿ ಮಾಡಿದ್ದೆ. ರೊಟ್ಟಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಏನಿಲ್ಲ, ಸಿಂಪಲಾಗಿ ರವೆನ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ನೆನೆಸ್ಕೊಂಡು, ನಮಗೆ ಎಷ್ಟು ಬೇಕಷ್ಟು ರವೆನ ಒಂದು 10 ನಿಮಿಷ ನೆನೆಸ್ಕೋಬೇಕು. ನೆನೆಸ್ಕೊಂಡು ರುಬ್ಕೋಬೇಕು ರವೆನ. ರುಬ್ಬಿಟ್ಟು ಅದ್ರ ಜೊತೆಗೇ ಸಣ್ಣದಾಗಿ ಈರುಳ್ಳಿನ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡು, ಈರುಳ್ಳಿ ಜೊತೆಗೆ ಒಂದೆರಡು ಹಸಿರು ಮೆಣಸಿನ್ಕಾಯಿನೂ ಕೂಡ ಸ್ಮ್ಯಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಂದರೆ ಒಂಚೂರು ಶುಂಠಿನೂ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ಸ್ಮ್ಯಾಶ್ ಮಾಡಿಕೊಂಡು ಸಬ್ಬಕ್ಕಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಂಡು, ಮತ್ತು ಕೊತ್ತಂಬರಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕೂಡ ಸೇರಿಸ್ಕೊಂಡು ಅದ್ರ ಜೊತೆಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿಯಾಗಿ, ತುಂಬ ಸೂಪರಾಗಿ ಬರುತ್ತೆ. ತಿನ್ನೋದಕ್ಕೂ ಅಷ್ಟೇ ಸಾಫ್ಟಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಐತೆ ಅಂತ. ಟೇಸ್ಟು ಸೂಪರಾಗೈತೆ. ನಾನಂತೂ ಅವಾಗಲೇ 2 ರೊಟ್ಟಿ ತಿನ್ಕೊಂಡೆ. ಇನ್ನು ಟೈಮ್ ಬಂದು 9 ಗಂಟೆ. 9 ಗಂಟೆಗೆ ಮಕ್ಕಳು ಟಿಫನ್ ಮಾಡ್ಕೊಂಡು ಹೋದ್ಮೇಲೆ ನಾನು ಕೂಡ ಟಿಫನ್ ಮಾಡಿಬಿಟ್ಟೆ. ಇವತ್ತು ಯಾಕೋ ತುಂಬ ಹೊಟ್ಟೆ ಹಸಿವಾಗ್ತಾಯಿತ್ತು.
ಅದಕ್ಕೆ ಟಿಫನ್ ಮಾಡಿಬಿಟ್ಟು ಇವಾಗ ಮನೆ ಕೆಲಸಗಳು ಸ್ಟಾರ್ಟ್ ಮಾಡಬೇಕು. ಒಂದೆರಡು ಬ್ಲೌಸ್ಗಳು ಸ್ಟಿಚ್ ಮಾಡಿದ್ದೀನಿ, ಅವಕ್ಕೆ ಎಲ್ಲ ಹುಕ್ಸ್ಗಳಾಗಬೇಕು, ಎಲ್ಲ ಕೆಲಸಗಳಿದೆ. ಅನ್ಕೊತೀನಿ ಡೈಲಿ ರ್ಯಾಂಡಮಾಗಿ ಒಂದು 5-10 ನಿಮಿಷನಾದ್ರೂ daily vlog ಮಾಡೋಣ ಅಂತ, ಬಟ್ ಅದು ಯಾಕೋ ಅದು ಆಗೋದೇ ಇಲ್ಲ. ನೋಡ್ತಾ ಇರ್ಬೋದು ಬರ್ಡ್ಸ್ ಸೌಂಡು, ಯಾಕೆ ಅಂದರೆ ಮಳೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಳಗಡೆ ಎತ್ತಿಟ್ಟಿದ್ದೀನಿ. ಅದಕ್ಕೆ ನಮ್ಮ ಬರ್ಡ್ಸ್ಗಳು ಫುಲ್ ಗಲಾಟೆ ಮಾಡ್ತಾಯಿದ್ದಾವೆ. ಒಳಗಡೆ ಇದ್ದರೆ ಆಗಲ್ಲ, ಅವಕ್ಕೆ ಆಚೆ ಬಿಡಬೇಕು. ಆಚೆ ಇದ್ದರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾವಲ್ಲ, ಅದಕ್ಕೇ. ಅದೇ ಹೇಳ್ತಾ ಇದ್ದಂಗೆ daily vlog ಮಾಡೋಣ ಅನ್ಕೋತೀನಿ. ಅಕ್ಕನೂ ಹೇಳ್ತಾನೆ ಇದ್ದಾರೆ ಮಾಡು ಮಾಡು ಅಂತ, ಬಟ್ಟು ಯಾಕೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಮಾಡಬೇಕು. ಮೊನ್ನೆ ಇನ್ನೇನು ಲಾಸ್ಟು ಪಾಯ ಪೂಜೆ ಮಾಡಿದ್ದು ನಾನು ವೀಡಿಯೋ ಹಾಕಿದ್ದು. ಪಾಯ ಪೂಜೆ ಎಲ್ಲ ಮುಗಿಸ್ಕೊಬಂದಮೇಲೆ ಮತ್ತೆ ಯಾವುದೂ ವೀಡಿಯೋ ಹಾಕಿಲ್ಲ. ಪಾಯ ಪೂಜೆ ಎಲ್ಲ ನಮ್ಮ ಕಡೆದು ಹೇಗನ್ನಿಸ್ತು ಅಂತೇಳಿ ವೀಡಿಯೋ ಯಾರೆಲ್ಲ ನೋಡಿಲ್ಲ ಇನ್ನು ನೋಡಿ ಕಮೆಂಟ್ ಮಾಡಿ. ಮತ್ತು ಇವಾಗ ಅದು ಪಾಯ ಒಂದು ಫುಲ್ಲು ಕೆಳಗಡೆ ಕೋರ್ಸ್ ಆಗಿದೆ, ಮೇಲ್ಗಡೆ ಕೋರ್ಸ್ ಮಾಡಬೇಕು. ಬಟ್ ಮಳೆ ಹಿಡ್ಕೊಂಡಿರೋದ್ರಿಂದ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಊರಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆ ಇದೆ. ಅದಕ್ಕೋಸ್ಕರ ಸದ್ಯಕ್ಕೆ ಇವಾಗ ಕೆಲಸನ ಏನೂ ಮಾಡಿಲ್ಲ, ನಿಲ್ಲಿಸಿದ್ದಾರೆ. ನೆಕ್ಸ್ಟ್ ವೀಕು ನಾವು ದೇವ್ರ ಕಾರ್ಯ ಮಾಡ್ತಾಯಿದ್ದೀವಿ. ಭಾನುವಾರ ದೇವ್ರ ಕಾರ್ಯ ಇದೆ. ದೇವ್ರ ಕಾರ್ಯ ಮಾಡಬೇಕಾದ್ರೆ ಹಂಗೆ ಊರಿಗೆ ಹೋಗ್ತೀವಲ್ಲ, ಆವಾಗ ಮಾಮ ಅಲ್ಲೇ ಹೋಗ್ಬಿಟ್ಟು ಪಾಯ ಹಾಕಿಸ್ತೀನಿ ಅಂತ ಹೇಳಿದ್ದಾರೆ. ದೇವ್ರ ಕಾರ್ಯ ಇದೆ, ಬನ್ನಿ ಎಲ್ಲರೂ. ಉಳ್ಳನಹಳ್ಳಿಲಿ ಅಂದರೆ ನಮ್ಮ ದೇವರು ದೈತಮ್ಮನ ದೇವಸ್ಥಾನದಲ್ಲಿ ದೇವ್ರ ಕಾರ್ಯ ಮಾಡ್ತಾಯಿದ್ದೀವಿ. ಆದಷ್ಟು ಎಲ್ಲ ವೀಡಿಯೋನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅದರದ್ದು ಪ್ರೊಸೆಸ್ ಏನೇನೆಲ್ಲ ವ್ಯವಸ್ಥೆ ಮಾಡ್ಕೊತಾ ಇದ್ದೀವಿ, ಎಲ್ಲಿ ಮಾಡ್ತಾಯಿದ್ದೀವಿ, ಉಳ್ಳನಹಳ್ಳಿ ಎಲ್ಲಿ ಬರುತ್ತೆ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ ನಮ್ಮ ಮಂಡ್ಯ ಸೈಡವ್ರಿಗೆ, ನಾಗಮಂಗ್ಲದ ಹತ್ರ ಉಳ್ಳನಹಳ್ಳಿ ಅಂತ ನಮ್ಮ ದೈತಮ್ಮ, ಮಾಯಮ್ಮ ಮತ್ತು ಚಿಕ್ಕಮ್ಮ ಅಂತೇಳಿ 3 ದೇವಸ್ಥಾನ ಇದೆ. ತುಂಬಾ ಫೇಮಸ್ ದೇವಸ್ಥಾನ. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಮದನಟ್ಟಿ ಅಂತ ಬರುತ್ತೆ. ಮದನಟ್ಟಿ ಅಂತೂ ತುಂಬ ಜನಕ್ಕೆ ಗೊತ್ತಿರುತ್ತೆ. ಅದು ಕೂಡ ನಾವು ಪೂಜೆ ಮಾಡಿಸ್ತೀವಿ ಅಲ್ಲಿಗೂ. ಇವಾಗ ಸದ್ಯಕ್ಕೆ ನಾನು ಉಳ್ಳನಹಳ್ಳಿಲಿ ದೇವ್ರ ಕಾರ್ಯ ಮಾಡ್ತಾ ಇರೋದು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಬನ್ನಿ ಫ್ರೆಂಡ್ಸ್, ಭಾನುವಾರ ದೇವ್ರ ಕಾರ್ಯಕ್ಕೆ ಬನ್ನಿ. ನೀವು ಕೂಡ ಊಟ ಮಾಡಿಕೊಂಡು ದೇವ್ರು ನೋಡಿಕೊಂಡು ಹೋಗೋರಂತೆ. ಓಕೆ, ಇವಾಗ ರ್ಯಾಂಡಮಾಗಿ ಹಂಗೇ ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ವ್ಲಾಗ್ ನೋಡಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. ನೆಕ್ಸ್ಟ್ ಹೊಸ ಹೊಸ ವ್ಲಾಗ್ ಬರ್ತಾ ಇರ್ತೀನಿ, ಮೇಲೆ ವ್ಲಾಗಲ್ಲಿ ಸಿಗ್ತೀನಿ. ಏನು ಮಾಡ್ತಿದ್ಯಾ ಚಿನ್ಮಯಿ?
ಹುಡುಗಿ ಮಾಡ್ತಾಳೆ, ಹೊಸಳ್ಳಿ ಹುಡುಗಿ.
ಹೆಂಗೈತೆ ಚಿನ್ಮಯಿ ಚಪಾತಿ ಎಣ್ಗಾಯಿ ಪಲ್ಯ? ಮಸ್ತ್. ಏನು ಉಸಿರು ಬಿಡ್ದಂಗೆ ತಿಂತಾ ಇದೀಯಾ?
ಇಲ್ಲ, ಮಾತಾಡ, ಆಮೇಲೆ ಮಾತಾಡ್ತೀನಿ.
ಮಾತಾಡೋಕ್ಕೂ ಟೈಮ್ ಇಲ್ವಾ? ಅಷ್ಟು ಚೆನ್ನಾಗೈತಾ? ಸ್ಕೂಲ್ ಸ್ಟಾರ್ಟ್ ಆಗೈತಲ್ಲ, ಯಾಕೆ ಹೋಗಿಲ್ಲ? ಹಾಂ, ಯಾವಾಗ ನಾನು ಬೇಡ ಅಂದೆ?
ನೀನೇ ಬೇಡ ಅನ್ಬೇಕಲ್ಲಿ. ಇದೊಂದು ವಾರ ಬೇಡ.
ಹ್ಞೂ.
ನೋಡ್ಲಿ.
ಆಮೇಲೆ ನನಗೆ ಬೈಯಲ್ವಾ, ಇವ್ರ ಅಮ್ಮನೇ ಹೇಳಿರೋದು ಅಂತ?
ಇಲ್ಲಮ್ಮ, ನಾನೇ ಹೋಗಲ್ಲ ಒಂದು ವಾರ ಅಂದೆ.
ಅಲ್ವಾ?
ಅಮ್ದಿರೆ ಮಕ್ಳನ್ನ ಹಾಳು ಮಾಡ್ತಾವ್ರೆ ಅಂತ.
ಅಂತ ಅನ್ಕೊಳಲ್ವಾ? ಹ್ಞೂ.
They are very good peoples.
ಯಾರು?
ವಿಡಿಯೋಸ್ ನೋಡ್ತಾ ಇದ್ದಾರೆ.
ವಿಡಿಯೋ ನೋಡ್ತಾ ಇರೋದೇ ಗುಡ್ ಪೀಪಲ್ಸಾ? ಹ್ಞೂ. ಮತ್ತೆ ಇನ್ನೆಂತ ಸಮಾಚಾರ?
ಎಂತ ಇಲ್ಲ.
ಹೋಗಮ್ಮ, ನಿಮ್ಮ ಅಪ್ಪನ್ ಕಳ್ಸು.
ಹರ್ಷದ ಎಲ್ಲಿ?
ಹಾಫ್.
ಹಾಂ, ಹರ್ಷದ.
ಹೊಸದ.
ಹ್ಞೂ.
ಕಾಡಲ್ಲಿ ಬಿಟ್ಟು ಬಂದವಳು.
25ನೇ ತಾರೀಕಿಗೆ ಭಾನುವಾರ
ಕಾಡ.
ಊರಲ್ಲಿ.
ಸಿಗ್ತದಲ್ಲ, ಹೆಂಗೋ ಹೋಗ್ಬೋದು.
ಹರ್ಷದನ್ನ ಊರಲ್ಲಿ ಬಿಟ್ಟು ಬಂದವನಂತೆ. ಯಾಕೆ?
ಇರ್ತೀನಿ ಅಂದ್ರೆ ಬಿಟ್ಟು ಬಂದ.
ಹ್ಞೂ.
ಅರ್ಧ.
ಕರೆಕ್ಟಾಗಿ ಕಟ್ ಮಾಡ್ಬೇಕು.
ಚೆನ್ನಾಗಿದ್ರೆ ಹೋಯ್ತಾ ಇರ್ತದಲ್ವಾ ಅಕ್ಕ?
ಹ್ಞೂ, ಚೆನ್ನಾಗಿದ್ರೆ ಹೋಯ್ತದೆ.
ನನಗೂ ಐ ಕೊಡು.
ನೀನ್ ಬರೀ ಪಲ್ಯ ಹಾಕನ, ಒಂಚೂರು ಉಪ್ಪಿನಕಾಯಿ ಹಾಕನಮ್ಮ.
ಏನು ಮಮ್ಮ ಟಿಫನ್ನು?
ದೋಸೆ ಹಾಕ್ಲಾನೆ?
ದೋಸೆ ದೋಸೆ, ಮಧುರ ದೋಸೆ.
ಮದ್ದೂರು ದೋಸೆನಾ, ಈರುಳ್ಳಿ ದೋಸೆನಾ?
ಅಲ್ಲೇ ಪಕ್ಕ ಕೊಡವತಿ ಅಂತ ಐತೆ, ಆ ಕೊಡವತಿ ದೋಸೆ.
ಕೊಡವತ್ತಿ ದೋಸೆ. ಇದ್ಯಾವುದು ಹೊಸ್ದಾಗಿ ಕಂಡುಹಿಡ್ದಿದ್ದೀರಾ ಇಬ್ರುವೆ?
ಹೊಸ ಹೊಸ ಸ್ಟೈಲು.
ಹ್ಞೂ.
ಬೇಕಾದರೆ ಆರ್ಡ್ರ್ ಮಾಡಿ ತಂದು ಕೊಡ್ತೀವಿ.
ಹಂಗೆ ಚೆನ್ನಾಗಿದೆಯಾ ಟೇಸ್ಟು? ಏನು?
ಚೆನ್ನಾಗಿದೆ.
ಹಾಂ, ಅದು ಮೇಡಮ್ ಮಾಡಿರೋದಲ್ವ, ಚೆನ್ನಾಗಿರುತ್ತೆ ಅಲ್ವಾ ಅಕ್ಕ?
ಚೆನ್ನಾಗಿದೆ.
ಹ್ಞೂ.
ಏನೇನು ಮಿಕ್ಸ್ ಮಾಡಿದ್ಯಾ ಅಕ್ಕ?
ಏನು ಮಿಕ್ಸ್ ಮಾಡಿದೆ? ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಕ್ಯಾರೆಟು.
ಹ್ಞೂ. ಹ್ಞೂ.
ಹಳೆ ದೋಸೆ ಹಿಟ್ಟಿಗೆ ಹೊಸ ಹೊಸ ದೋಸೆ.
ಹಳೆ ದೋಸೆ ಹಿಟ್ಟಿಗೆ ಹೊಸ ದೋಸೆ. ಇನ್ನೇನು ಮಮ್ಮ ಸಮಾಚಾರ?
ಇನ್ನೊಂದೆರಡು ಒಳಗೆ ಹೋಗಿ ಆಮೇಲೆ ಹೇಳ್ತೀನಿ.
ಹೊಟ್ಟೆ ಹಸಿವಾಗದೆ ಏನು ಮಾತಾಡೋಕ್ಕಾಗಲ್ಲ ಅಂತನಾ? ಹ್ಞೂ. ಮನೆ ಕೆಲಸ ಎಲ್ಲಿಗೆ ಬಂತು?
ಮನೆ ಕೆಲಸ ಹೋಗ್ಬೇಕು, ಪಾಯ ಹಾಕ್ಸ್ಬೇಕು, ತೆಗಿಸ್ಬೇಕು.
ಹ್ಞೂ. ಇವತ್ತು ಹೋಯ್ತಾ ಇದ್ದೀರಾ ಊರಿಗೆ?
ಮಳೆ ಅಂತ ಸುಮ್ಮನೆ ಈಗ ಹೋಗ್ತಾ ಇದ್ದೀನಿ.
ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡಕ್ಕೆ.
ನಾವು ಅವತ್ತು ನೈಟು ಫುಲ್ಲು ನೈಟ್ ಒಂದಿನ ಮಳೆ ಬಂದಿಲ್ಲ ಅಂದಿದ್ದಿದ್ರೆ ಎಲ್ಲ ಚೆನ್ನಾಗಿರೋದು. ಬಟ್ ನೈಟ್ ಮಳೆ ಬಂದರೆ ಏನು ತೊಂದರೆ ಇಲ್ಲ.
ಮಳೆ ಹೋದ್ರೆ ಒಳ್ಳೇದಂತೆ.
ಏನಾದರೂ ಕಾರ್ಯ ಮಾಡುವಾಗ ಮಳೆ ಹುಯ್ಯೋದು ಒಳ್ಳೇದೇ, ಗಂಗಾ ಮಾತೆ ಆಶೀರ್ವಾದ ಇದ್ದಂಗೆ.
ನಾನ್ ಪುರೋಹಿತ್ರಗ ನನ್ನೆಲ್ಲ ಅಯ್ಯೋ ನೋಡಿ ಹೆಂಗ್ ಮಾಡ್ತಾರೆ.
ಹ್ಞೂ.
ಇಲ್ಲ ಇಲ್ಲ ಇಲ್ಲ, ಒಳ್ಳೆ ಕೆಲಸ ಮಳೆ ಹುಯ್ದಿರೋದು.
ಗೋಡೆ ಇಡ್ಸೋದು ಯಾವಾಗ ಮತ್ತೆ ಮಮ್ಮ?
ನಾಳೆ ಪಾಯ ತೆಗಿಸ್ತೀನಿ.
ಹ್ಞೂ. ಒಟ್ನಲ್ಲಿ ಈ ವರ್ಷದೊಳಗಡೆ ರೆಡಿ ಆಗುತ್ತಾ? ಡಿಸೆಂಬರ್ ಒಳಗಡೆ ರೆಡಿ ಆಗುತ್ತೆ ಮನೆ ಪಕ್ಕ?
ಪಕ್ಕ 100%.
ಹಾಂ, ಸರಿಪ್ಪ. ನಾವೆಂಗೂ ಬರಲ್ಲ ಪಾಯ ತೆಗ್ಸೋಕ್ಕೆ, ನೀವು ಹೋಯ್ತಿರಲ್ಲ, ಎಲ್ಲ ನೀಟಾಗಿ ವೀಡಿಯೋ ಮಾಡ್ಕೊ ಬನ್ನಿ, ತೋರ್ಸೋಣ ನಮ್ಮ ಫ್ರೆಂಡ್ಸ್ಗೆಲ್ಲ.
ನೀವೆಲ್ಲ ಸ್ವಲ್ಪ ಧನ ಮಾಡಿಬಿಟ್ರೆ.
ಎಲ್ಲ ಏನು ಎಲ್ಲ ಬ್ಲೆಸ್ ಮಾಡಲಿ, ಎಲ್ಲ ಒಳ್ಳೇದಾಗಲಿ ಅಂತ ಸಾಕು, ಆಶೀರ್ವಾದ ಮಾಡಲಿ.
ವಿಡಿಯೋ ನೋಡ್ಲಿ ಸಾಕು.
ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸಾಕು. ಫುಲ್ಲು ಈಗಿನ್ನ ಮನೆ ಎಲ್ಲ ಫಿನಿಶ್ ಆಗೋವರೆಗೂ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತಾ ಇರ್ತೀವಿ, ನೋಡ್ತಾ ಇರಿ.
ಹ್ಮ್.
ಏನು ತಿಂದೆ ನಾಷ್ಟ?
ರೊಟ್ಟಿ.
ನೂತನ ನೋಡಿ ದೊಡ್ಡೋಳಾಗ್ಬಿಟ್ಟವಳೆ ನೂತನ.
ಅವನು ತಿನ್ನಿಲ್ವಾ?
ದೊಡ್ಡೋಳಾಗಿದೆಯಾ ನೂತು?
ಬೈದಾ
ಟಿಫನ್ ಜೊತೆಗೆ ಫ್ರೂಟ್ಸು.
ಬೈದಾ?
ಚಾಕು ಚೇಂಜ್ ಮಾಡೋಕೆ ಸ್ಟೀಲ್ ಚಾಕು
ಸದ್ಯಕ್ಕೆ ಸಿಕ್ತು. ತಿರ್ಗಾ ಒಳಕ್ ಹೋಗಾರ ಯಾರು ಅಂತ.
ಸರಿಯಾಗದೆ.
ನಂಗದೇನೋ ಅದ್ರಲ್ಲಿ ಕಟ್ ಮಾಡಿದ್ರೆ ಏನಾರ ಕಟ್ ಮಾಡ್ದಂಗೆ ಆಗೋದು.
ಏನಾರ ಕಟ್ ಮಾಡ್ದಂಗೆ ಆಗೋದು ಅಂತ ಏನಾರ ಕುಯ್ದಿದು.
ಓ, ಇದಕ್ಕೆ ಇದಾಕಿ, ಪೆಪ್ಪರ್ ಪೌಡರ್ ಹಾಕಿ, ಅದಕ್ಕೆ ಕಡ್ಡಿ ಕೊಡಿ ತಿನ್ನಕ್ಕೆ, ಹೆಂಗ್ ತಿಂತಾರೆ?
ಹಾಂ ಅಲ್ವಾ, ಎಲ್ಲ ಕರೆಕ್ಟಾಗಿ ಕೊಡ್ಬೇಕಲ್ವಾ?
ಹಾ,
ಏನು ತುತ್ತು?
ಏನಿಲ್ಲ.
ಏನು ಇಲ್ವಾ? ಏನು ಟಿಫನ್ ಮಾಡಿದೆ?
ರೊಟ್ಟಿ.
ರೊಟ್ಟಿಗೆ ಏನು ತಿಂದೆ?
ಚಿಕನ್ ಸಾಂಬಾರ್.
ಚಿಕನ್ ಸಾಂಬಾರು. ಬೆಳಬೆಳಗ್ಗೆನೆ ಚಿಕನ್ ತಿನ್ಕೊಂಬಂದ್ಬಿಟ್ಟಾ?
ನೀವು ಚಿಕನ್ ತಿನ್ಕೊಂಬಂದಳು, ಸ್ನಾನ ಮಾಡಿಲ್ಲ, ಯಾಕೆ ರೀ?
ಸ್ನಾನ ಮಾಡಿದೆ.
ನಮ್ಮ ಮನೇಲಿ ನಾವು ತಿನ್ನಲ್ಲ, ನಾವು ಲಿಂಗಾಯತರಾಗ್ಬಿಟ್ಟಿದ್ದೀವಿ ಇವಾಗ, ಗೊತ್ತಾ?
ಒಂದೆರಡು ದಿನ.
ಗುರುವಾರ
ಅದೇ ನಮ್ಮ ಕರಿಗೆ 3 ದಿವಸ ನಿದ್ದೆ ಬರ್ತಾ ಇಲ್ಲ.
ಚಿಕನ್ದೇ ಚಿಂತೆ.
ಹಾಂ,
ಕನ್ಸಲ್ಲೂ leg piece leg piece chicken chicken ಅಂತ.
ಅಲ್ಲೊಂದು ಕರ ಒದ್ದಾಡ್ತದೆ, ಪುಟ್ಟಿತ್ತವೆ.
ದೊಡ್ಡ ಕರ ಚಿಕ್ಕ ಕರ ಎರಡು ಒದ್ದಾಡ್ತವೆ.
ಹಾಂ,
ನಾಷ್ಟನ್
ಪೆಪ್ಪರ್ ಹಾಕೊಂಡು ಉಪ್ಪು ಹಾಕ್ತಿಲ್ಲಮ್ಮ.
ಪೆಪ್ಪರ್ ಕಣಮ್ಮ ಅದು.
ಇಲ್ಲ, ಪೇಪರು.
ಪೆಪ್ಪರ್, ಪೇಪರ್ ಅಲ್ಲ ಪೆಪ್ಪರ್ ಕೈಲಿ ಹಿಡ್ಕೊ ಬಂದಿರೋದು.
ಪೆಪ್ಪರ್ ಪೇಪರ್ ಅಲ್ಲಪ್ಪ.
ಚಟ್ನಿ ಹಾಕು.
ಒಂದು ಕಣಮ್ಮ.
ಓ, ಪೋರ್ಕೋ
ಇನ್ನೇನಾದರೂ ಹೇಳ ಬಯಸುವೀರಾ?
ಪೋರ್ಕೋ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಿಲ್ಲ. ಈಗ ಟೇಸ್ಟ್ ಚೆಂದ ಇದೆಯಾ?
ಹ್ಞೂ.
ಎಷ್ಟಡಿಗೆ ಎಷ್ಟಡಿ ಮಮ್ಮ ಇವಾಗ ಹಾಕ್ಸಿರೋದು ನಾವಾಯ?
21 33.
21 33. ಸಿಂಗಲ್ ಬೆಡ್ರೂಮು, ಹಾಲು ದೊಡ್ಡದಾಗಿ ಬರುತ್ತೆ.
ಅಡುಗೆ ಮನೆ, ಒಂದು ಬಚ್ಚಲ ಮನೆ.
ಅದೇನು ಇಲ್ಲಿ ಬೇರೆ ಗೀಚಾಕ್ ಮಡಗಿದ್ದೀರಲ್ಲ ನೆನ್ನೆ.
ಅದು ಫುಲ್ ಫೈನಲ್ ಟಚ್ ಕೊಟ್ಟಿರೋದು,
ಹಾ.
ಫೈನಲ್ ಆಗಿ.
ಯಾವ್ಯಾವ ಎಷ್ಟೆಷ್ಟು ಅಡಿ ಬೇಕು ಅಂತ ಇದು ಮಾಡ್ಕೊಂಡಿದ್ದೀನಿ.
ಅಕ್ಕ ದೋಸೆ ಹಾಕೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ. ಅಕ್ಕ ಯಾಕಕ್ಕ ಏನು ರೆಸಿಪಿನೇ ಮಾಡಲಿಲ್ಲ?
ರೆಸಿಪಿ ನಾನು ಮಾಡ್ತಾನೆ ಇದ್ದೀನಿ, ನೀನು ಸೂಟ್ ಮಾಡ್ಲಿಲ್ಲ ಅಷ್ಟೇ.
ಶೂಟ್ ಮಾಡಿಲ್ಲ.
ಪಾಕಿಸ್ತಾನಕ್ಕೆ ಹೋಗೋ ಸೂಟ್ ಮಾಡ್ತಾರೆ.
ಪಾಕಿಸ್ತಾನದಲ್ಲಿ ಪೆಹಲ್ಗಾಮ್ ದಾಳಿ.
ನೀನ್ ವಿಡಿಯೋ ಮಾಡಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ನಾನ್ ಮಾಡ್ತಾನೆ ಇರ್ತೀನಿ.
ಹಂಗಾರೆ ನಂದೇ ತಪ್ಪು ಅಂತೀಯಾ?
ಮತ್ತೆ ಇನ್ನೊಂದು ಹಾಕೋದು.
ಇನ್ಮೇಲೆ ಹಿಂಗೆ ಡೈಲಿ ಬಂದ್ಬಿಡಿ, ಡೈಲಿ ಪ್ರೋತ್ಸಾಹಿಸಿ, ಡೈಲಿ ವಿಡಿಯೋ ಮಾಡೋಣ.
ಬೇಡ ಮಮ್ಮಿ. ಅಮ್ಮ ಬೇಡ ನಂಗೆ.
ಒಂದೇ ತಿನ್ನಮ್ಮ.
ಒಂದೊಂದು ದಿನ
ದೋಸೆ ಬೇಕು ನಂಗೆ, ಬರೀ ದೋಸೆ ಬೇಡ. ಬೇಡ ನಂಗೆ.
ಸೆಟ್ಟೆ ಹಾಕಿರೋದು ಈರುಳ್ಳಿ ಕೊತ್ತಂಬರಿ ಎಲ್ಲ ಅಲ್ಲಿ ಹಾಕಾಯ್ತು ನೋಡು.
ಎಲ್ಲಿ? ಹ್ಞೂ, ನಂಗೆ ಕಾಣಿಸ್ತೈತಿ ಇಲ್ಲಿ ಪ್ಲೇನ್ ದೋಸೆ ಅದು.
ಏನು ಕಾಣಿಸ್ತಾ ಇದೆ?
ಬರೀ ತೀಟೆ ಮಾಡ್ತೀಯಲ್ಲ, ಏನಾರು ಕೊಟ್ಟಿದ್ದೀನಲ್ವಲ್ಲ ಯಾಕೆ ನೀನು?
ಏನು ಕಾಣಿಸ್ತಾ ಇದೆ? ಹಾಂ,
ಅದೇ ಬೇಕು ಇದೇ ಬೇಕು, ಕಣ್ಣು ಮುಚ್ಕೊಂಡು ರಪ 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 ತಿನ್ಬೇಕಪ್ಪ. ಏನು ಕೊಡ್ತೀವ ಅದನ್ನ?
ಪರಂಗಿ ಹಣ್ಣು ತಿನ್ನಲ್ ಚಿನ್ನು, ಪರಂಗಿ ಹಣ್ಣು ತಿನ್ನೋ ಒಳ್ಳೇದು. ಇವಾಗ ಕುಯ್ದಿರೋದು ಕಣೆ ಬೆಳಿಗ್ಗೆ.
ಈ ಟೈಮ್ ಎಷ್ಟೀಗ? ಈ ಇಷ್ಟೊತ್ತಲ್ಲಿ ನಾಶ ಮಾಡೋರೆ
ಹಂಗಿರು.
ಅಂಗಡಿಯಲ್ಲಿದ್ದೆ, ನೀವೇ ಬರಲಿಲ್ಲ ಬೇಗ.
ಕಿರ್ಚದ್ ಯಾಕೆ? ಹಾಂ,
ನಿನಗೆಲ್ಲ ಹೊಡಿಬೇಕಾಗಿರೋದು ಗಂಟು ಸಿಕ್ಕಲ್ಲ.
ಹ್ಞೂ, ಯಾರು ಚಿನ್ನ ಕಿತ್ತಿದ್ ನಿನಗೆ?
ಗೊತ್ತಿಲ್ಲ, ಗೊತ್ತಿಲ್ಲ.
ಹಾಂ, ಗೊತ್ತಿಲ್ವಾ?
ತಿಳ್ಕೊಬೇಕು ಅವ್ರನ್ನೆಲ್ಲ. ಗೊತ್ತಿಲ್ಲ ಅಂದ್ರೆ
ನೋಡು, ಇವರೇ ಕಿತ್ತಿರೋರು.
ಓಲಿ ನೀನು ಎತ್ತರ ಯಾರು? ಓಲಿ ಹೇಳು, ನೀನು ಎತ್ತರ ಯಾರು ಅಂತ ಗೊತ್ತಾ?
ಹ್ಞೂ, ಇಲ್ಲ, ಮಾತಾಡ್ತೀನಿ.
ಇಲ್ಲೇ ಮಾತಾಡ್ತಾರೆ.
ಯಾರು ಎತ್ತೋರು?
ನಿನಗೆ ಎತ್ತರ ಯಾರು? ನೀನು ಯಾರ ಹತ್ರ ಹೊರಟದೆ?
ಚೆನ್ನಾಗಿಲ್ವೇನೋ ದೋಸೆ?
ನೋಡು, ಅವಳು ಎಷ್ಟು ಚೆನ್ನಾಗಿ ಹೇಳ್ತಾಳೆ ನೋಡು. ತಿನ್ನೋದು ಹೊಟ್ಟೆ ಖಾಲಿ ಇರ್ತದೆ, ಹಂಗೆ ಓಡ್ತಾನೆ ಆಟ ಆಡಕ್ ಸಲುವಾಗಿ, ಆಡಕ್ ಸಲುವಾಗಿ ಉಂಡಲೆ ಉಂಡಲೆ.
ನಾಷ್ಟ ಮಾಡಿಬಿಟ್ಟದ್ ಬಿಟ್ಟು ಕ್ರಿಕೆಟ್ ಆಡಕ್ಕೆ ಹೊಡೋಯ್ತಾ ಇದ್ದ.
ಹಾ, ಆಟ ಅಂದ್ರೆ ಸಾಕು, ಊಟನೂ ಬೇಡ ಏನು ಬೇಡ, ನೆಗ್ದು ಬಿಡ್ತಾನೆ
ಈಗ ಬಿರಿ ಬಿರಿನು. ಹಾಂ,
ಅದ ಹೆಂಗ ಇವನಂಗಿಲ್ಲ ನೋಡಿ, ಬರ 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 ಹಿಂಗೆ ಎಸ್ಕೊಬಿಡ್ತಾನೆ.
ಉಂಡಲ್ಲಿ.
ಚೆನ್ನಾಗಿ ಹಗಿದು ತಿನ್ನು ಚಿನ್ನು.
ಮತ್ತೆ ಮತ್ತೆ ಸಿದ್ದಪ್ಪರ ದೊಣ್ಣೆ ಹಿಂಗೆ.
ನೂತನ ನಗ ನೋಡು ಚಿನ್ನು.
ಹೋದ ಮಮ್ಮಿ ಹೋಗಿದ್ದಿಲ್ಲ ಅಂಗಡಿಗೆ, ಹೋಗ್ಬೇಕಲ್ಲ, ಅಲ್ಲೇ ಇದ್ದ ನೀನು ಅಂಗಡಿಲಿ? ಮುಂದೆ ಯಾಕೆ ಬಂದೆ?
ಮಮ್ಮಿನೇ ಕಳಿಸಿದ್ದು.
ನೀನ್ ಆಟ ಆಡಕ್ ಹೋಯ್ತಿಯಲ್ಲ, ಹೋಗು.
ಗುಡುಗುಡು
ನಾನು ಅಲ್ಲಿವರೆಗೂ ಗಾಡಿ ಓಡಿಸ್ಕೊ ಕೊಡ್ತೀನಿ, ಎಲ್ಲರೂ ಹೋಗಿ
ಗಾಡಿ ಕೊಡಂಗಿಲ್ಲ.
ಕೊಡ್ಬೇಕು. ನೋ.
18 ವರ್ಷ ಆಗಿಲ್ಲ ಅಂದ್ ಗಾಡಿ ಕೊಟ್ರೆ 30,000 ಫೈನ್ ಅಂತೆ.
ಅದು ಅಪ್ಪ ಅಮ್ಮನ ಕರ್ಕೊ ಕುಂಡ್ರಸ್ಕೋತಾರೆ.
ನಮ್ಮ ರೋಡಲ್ಲಿ ಅಷ್ಟೇ ಓಡಿಸ್ಕೊಂಡು.
ನಿಮ್ಮ ರೋಡ್ಗೆ ಬಂದ್ಬಿಟ್ರೆ
ಅವಳು ನಗದ್ ನೋಡಿ ಹೆಂಗೆ ನಗ್ತಾಳೆ.
ಪುರ್ಸತ್ ಕೊಡ್ಲ ಒಂಚೂರು ಬಾಯಿಗೆ. ಅಲ್ಲೇ ಇರ್ತಾರೆ ಅವರೆಲ್ಲೂ ಎದ್ಬಿಡಲ್ಲ. ಯಾರವ್ರು ಆಡಕ್ಕೆ?
ಚಿನ್ನ.
ಅವ್ರು ಯಾರೋ ಸ್ಕೂಲ್ಗೆ ಹೋಯ್ತಾರಲ್ಲ ಇನ್ನ.
ಓಯ್, ಏನೋ ಮಾತಾಡೋದು ಬಿಟ್ಟು ಸುಮ್ಮನೆ ತಿಂತಾ ಇದೆಯಲ್ಲ.
ಏನ? ಏನೋ ಸಿಕ್ಕಿದ್ ತಿನ್ಬೇಕು.
ಸಿಕ್ಕಿದ್ದ.
ಹೆಂಗೈತೆ, ಏನು ಟೇಸ್ಟು, ಏನು ದೋಸೆ ಅದು?
ಇಷ್ಟ ಆಗ್ಲಿಲ್ವಾ ದೋಸೆ?
ಎಲ್ಲ ಇಷ್ಟ ಇರ್ತವೆ ಗಾಂಚಲಿ. ಆಮೇಲೆ ಹಸ್ಕೊಂಡು ಮನೆ ಅವನೇ.
ಸೆಟ್ ದೋಸೆ ಬೇಕಿತ್ತಂತೆ.
ಆಮೇಲೆ ಏನೋ ಒಂಚೂರು ಅದು ಇದು ಸೈಡ್ಸ್ ಪೈಡ್ಸು 10 ರೂಪಾಯಿ 10 ಇರ್ತವೆ, ಇಸ್ಕೊಂಡು ಒಂದು 10 ರೂಪಾಯಿಗೆ ತಿಂದ್ಬಿಟ್ಟು ನುಂಗ್ಬಿಡ್ತಾನೆ, ಸರಿ ಆಯ್ತದೆ, ಅಲ್ಲಿ ಹೊಟ್ಟೆ ಸಮಾಧಾನ ಆಯ್ತದೆ.
ಆಮೇಲೆ ಏನು ಮಾಡ್ದ ಗೊತ್ತಾ? ನೆನ್ನೆ ದಿವಸ ಇಷ್ಟು ಉಪ್ಪಿನಕಾಯಿ ಹಾಕೊಂಡ, ಮೊಸರು ತಂದ ಹಾಯ್ಕೊಂಡ, ಬರ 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 ನುಂಡ.
ಉಪ್ಪಿನಕಾಯಿ ಹಾಕವ.
ಉಪ್ಪಿನಕಾಯಿ ಎಲ್ಲ ಖಾಲಿ.
ಬರೀ ಇಂಥವು ಇವ್ನು ಕೇಳೋದು.
ಈಗ ತಿನ್ಕೊ,
ಉಪ್ಪಿನಕಾಯಿ ತಿನ್ಬಾರ್ದು ಚಿಕ್ಕ ಮಕ್ಕಳು.
ಮಧ್ಯಾಹ್ನಕ್ಕೆ ತಿನ್ನುವಂತೆ.
ಇವಳು ನಗು.
ಇದು ಮುದ್ವಾಣ ಚಿಕ್ಕ ಮಕ್ಳು.
ನೂತನ ಆ ಉಪ್ಪಿನಕಾಯಿ ನೋಡಿದ್ರೆ ಕಳೆದೋಯ್ತಿದ್ದಿ.
ಎಲ್ಲಿಗೆ?
ಅಲ್ಲವೇ ತಗೋ.
ತಿನ್ಬಾರ್ದು ನೀವೆಲ್ಲ ಅದನ್ನ, ಉಪ್ಪಿನಕಾಯಿ ಎಲ್ಲ ಜಾಸ್ತಿ ತಿನ್ಬಾರ್ದು ಮಕ್ಕಳು.
ನೂತನ ಬಿಂದಿಗೆ ಹೊತ್ಕೊ ನೂತ, ಹೊತ್ಕೋ.
ಏನಿಲ್ಲ.
ಇವು ಪೂಜೆಗೆ ತಗೊಂಡೋಗಿದ್ವಲ್ಲ ಆ ಬಿಂದಿಗೆಗಳು ಕಳಶಕ್ಕೆ. ಹಾ, ಏನು ಒತ್ಕೋ ನೂತ, ಎಲ್ಲ ಹೊರ್ಸನ ಹಿಡ್ಕೋ, ಎತ್ತಾಕ್ಬಿಟ್ಟಿ ಮೋಟಿ. ನೋಡಿ, ಆವಾಗಲೇ ಎಷ್ಟು ಸೌಂಡ್ ಮಾಡ್ತಾಯಿದ್ವು, ನನ್ನ ಹತ್ರ ಬಂದರೆ ಸೌಂಡ್ ಮಾಡಲ್ಲ, ಎಷ್ಟು ಸೈಲೆಂಟ್ ಆಗ್ತಾರೆ ನೋಡಿ. ನಮ್ಮ ಬಂಟಿ ನೋಡಿ, ಬಂಟಿನ ಬಂಟಿ ಕುಂಟಿ ಹಿಂಗಾಡ್ತಾ ಇದ್ದಾನೆ. ಪೇಪರ್ ಒಂಚೂರು ಬಿಟ್ಟಿಲ್ಲ, ಎಲ್ಲ ಹರಿದಾಕಿದ್ದಾನೆ ಪೇಪರೆಲ್ಲ. ಇದು ಒಂದು ಹೊಸ ಬರ್ಡ್ ತೊಗೊಂಬಂದಿದ್ವಿ, ಇದರಲ್ಲಿ ಒಂದು ಹಾಳಾಗಿತ್ತು ಅಂತ. ಬಟ್ ಇವು ಸೇರಿಸ್ತಾ ಇಲ್ಲ, ಫುಲ್ಲು ಗಲಾಟೆ ಮಾಡ್ತಾಯಿದೆ ಒಂದಕ್ಕೊಂದು. ಅದಕ್ಕೇ ಇದ್ರ ಜೊತೆ ಬಿಟ್ಟಿದ್ದೀನಿ ಸಪ್ರೇಟಾಗಿ. ಒಂದು ಸ್ವಲ್ಪ ದಿನ ಆದಮೇಲೆ ಇದ್ರ ಜೊತೆ ಬಿಡೋಣ ಅಂತ ಹೇಳ್ಬಿಟ್ಟು ಇದ್ರ ಜೊತೆ ಬಿಟ್ಟಿದ್ದೀನಿ. ಬಂಟಿ ಬಂಟಿ ಬಾ ಇಲ್ಲಿ ಕಡೆ ಬಾ ಬಂಟಿ. ಏ, ಎಷ್ಟು ಸೌಂಡು, ಚುಪ್.